ಯಾವತ್ತೂ ರಾಜಕೀಯ ಪಕ್ಷಗಳಲ್ಲಿ ಸೋಲು ಗೆಲುವು, ಮೇಲೆ ಕೆಳಗೆ, ಅಪ್ ಅಂಡ್ ಡೌನ್ಸ್ ಆಗ್ತದೆ. ಆದರೆ ನಮ್ಮಲ್ಲಿ ಮತದಾರರಿದ್ದಾರೆ. ಈ ಹಿಂದಿನ ಚುನಾವಣೆ 40,000ದ ಮೇಲೆ ನಮ್ಮ JDS ಮತ ಬಂದಿತ್ತು. ಈ ಮತ ಕೊಡುವ ಮನಸ್ಸಿಲ್ದವರು ಎಷ್ಟೇ ದೊಡ್ಡ ಅಭ್ಯರ್ಥಿ ಅಂತ ನಿಲ್ಲಿಸಿದ್ರು ಸಹಿತ ಅವರು ಮತ ಕೊಡಲ್ಲ. ದೇವೇಗೌಡರು ಕುಮಾರಸ್ವಾಮಿಯವರ ರೈತಪರ ಹೋರಾಟ, ರೈತಪರ ಚಳುವಳಿ, ರೈತಪರ ನಿಲುವು ಇದೆಯಲ್ಲ, ಅದನ್ನು ನಮ್ಮ ತೀರ್ಥಹಳ್ಳಿಯ ಮತದಾರರು ಬೆಂಬಲಿಸ್ತಾರೆ. ಸ್ಥಿರ ನಾಯಕತ್ವ ಇಲ್ಲದ್ರಿಂದ ಸ್ವಲ್ಪ ಸಂಘಟನೆಯಲ್ಲಿ ನಾವು ವೀಕಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ JDSನ ಸಂಘಟನೆ ಸಂಪೂರ್ಣವಾಗಿ ಬಲವರ್ಧನೆಗೊಳ್ತದಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಲೋಕಸಭಾ ಚುನಾವಣೆ 2024.
ಯಾರಾಗ್ತಾರೆ ಶಿವಮೊಗ್ಗ ಸಂಸದರು?
ಬಿಗ್ ಟಾಕ್, ನೇರ ಪ್ರಶ್ನೆ, ನಿಮ್ಮ Neladadwani
ನೇರ ಉತ್ತರ. digital media.
ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮೊಂದಿಗೆ ಶಿವಮೊಗ್ಗ ಜಿಲ್ಲಾ JDSನ ಉಪಾಧ್ಯಕ್ಷರಾದಂಥ ಮೇದೊಳಗಿ ರಾಮಸ್ವಾಮಿ ಅವರು ಇದ್ದಾರೆ. ರಾಮಸ್ವಾಮಿ ಅವರು ವಕೀಲರಾಗಿಯೂ ಕೂಡ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪ್ರಗತಿಪರ ಕೃಷಿಕರು ಕೂಡ ಹೌದು. ಇವರ ಕೃಷಿಗೆ ರಾಜ್ಯದ ನಾನಾ ಕಡೆಯಿಂದ ಪ್ರಶಸ್ತಿಗಳು ಸಂದಿದ್ದಾವೆ.
ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರದಿಂದನೂ ಕೂಡ ಅವರಿಗೆ ಪ್ರಶಸ್ತಿಗಳು ಸಂದಿದೆ. ಅವರು ತಮ್ಮ ಅಭಿಪ್ರಾಯಗಳನ್ನು 2024ರ ಲೋಕಸಭಾ ಚುನಾವಣೆ ಕುರಿತು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಲಿದ್ದಾರೆ. ಅವರಿಗೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ರಾಮಸ್ವಾಮಿ ಅವರೇ, ಶಿವಮೊಗ್ಗದಲ್ಲಿ ಬಿಜೆಪಿಗೆ JDSನಿಂದ ಲಾಭ ಆಗುತ್ತಾ?
JDSನಿಂದ BJPಗೆ ತುಂಬಾನೇ ಲಾಭ ಆಗ್ತದೆ. ಯಾಕೆ ಅಂತ ಹೇಳಿದ್ರೆ ಭದ್ರಾವತಿ ಮತ್ತು ಶಿವಮೊಗ್ಗ ಗ್ರಾಮಾಂತರ, ಆ ನಂತರ ಶಿವಮೊಗ್ಗ ಟೌನು, ತೀರ್ಥಹಳ್ಳಿ, ಇನ್ನೇ ಸಾಗರ, ಹೊಸನಗರ, ಸೊರಬ, ಶಿಕಾರಿಪುರದಲ್ಲೂ ಸಹಿತ JDS ಸಂಘಟನೆ ಇರೋದ್ರಿಂದ ಭಾರಿ ದೊಡ್ಡ ಒಂದು ಮತ ಕ್ರೋಢೀಕರಣ BJPಗೆ ಆಗ್ತದೆ, ದೊಡ್ಡ ಲಾಭನೇ ಅದು.
ಒಂದು ಪ್ರಬಲ ಪ್ರಾದೇಶಿಕ ಪಕ್ಷ ಆಗುವ ಅವಕಾಶವನ್ನ ಕುಮಾರಸ್ವಾಮಿ ಅವರ ಬಿಜೆಪಿ ನಂಟಸ್ತಿಕೆ ನಾಶ ಮಾಡ್ತು ಅಂತ ಅನ್ಸಲ್ವಾ?
ಇಲ್ಲ, ಇದು ಏನಂತ ಹೇಳಿದ್ರೆ ಪ್ರಾದೇಶಿಕ ಪಕ್ಷ ಆಗಿದ್ರಿಂದ ಒಂದು ರಾಜ್ಯಕ್ಕೆ ನಡೆಯುವ ಚುನಾವಣೆ ಆದರೆ ನೀವು ಕೇಳುವ ಪ್ರಶ್ನೆ ಸಮಂಜಸ ಇದೆ. ಆದರೆ ಇದು ಒಂದು ದೇಶಕ್ಕೆ ನಡೆಯುವ ಒಂದು ಚುನಾವಣೆ. ದೇಶದ ರಕ್ಷಣೆ, ಈ ಸಂವಿಧಾನ ರಕ್ಷಣೆ, ಪ್ರಜಾಪ್ರಭುತ್ವ ರಕ್ಷಣೆ, ಇವು ಎಲ್ಲವೂ ನ್ಯಾಷನಲ್ ಇಶ್ಯೂಸ್ ಆಗಿದ್ದರಿಂದ ಮತ್ತು ನಮ್ಮ ದೇಶದ ಘನತೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಚ್ಚಿಸಬೇಕಾದ್ರೆ ಒಳ್ಳೆಯ ಸ್ಥಿರ ಸರ್ಕಾರ, ಒಳ್ಳೆಯ ನಾಯಕತ್ವ ಬೇಕು. ಈ ನಿಟ್ಟಿನಲ್ಲಿ ನಮ್ಮ ಪಕ್ಷದ ವರಿಷ್ಠರಾದಂಥ ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ತೆಗೆದುಕೊಂಡ ನಿರ್ಧಾರ ಈ ದೇಶದ ಭವಿಷ್ಯಕ್ಕೆ ಒಳ್ಳೆಯದಂತ ನನಗನ್ನಿಸ್ತದೆ.
ಸರ್, ಈಗ ಕಳೆದ ವಿಧಾನಸಭೆಯಲ್ಲಿ JDS ಪಕ್ಷ 18 19 ಸ್ಥಾನಗಳಿಗೆ ಪಡ್ಕೊಂಡಿತ್ತು, 19 ಸ್ಥಾನಗಳನ್ನು ಪಡ್ಕೊಳ್ತು. ಈಗ ಲೋಕಸಭೆಯಲ್ಲಿ ಕೇವಲ 3 ಸ್ಥಾನಗಳಿಗೆ ಕುಸಿಯುವಷ್ಟರ ಮಟ್ಟಿಗೆ ಅದು JDS ದುರ್ಬಲ ಆಯ್ತಾ?
ಇಲ್ಲ, ನಮ್ಮ ಈ ಹಿಂದಿನ ಲೋಕಸಭಾ ಚುನಾವಣೆಯಲ್ಲೂ ಸಹಿತ ನಾವು ಸ್ಪರ್ಧೆ ಜಾಸ್ತಿ ಇತ್ತು, ಆದರೂ ಸಹ ನಮ್ಮ ಗೆಲ್ಲುವ ಸಾಮರ್ಥ್ಯ ಇಷ್ಟೇ ಇತ್ತು. ಹಾಗಾಗಿ ನಾವು ಎಲ್ಲ ಕ್ಷೇತ್ರಗಳಲ್ಲೂ ಸಹಿತ ಸ್ಪರ್ಧಿಸಿ ಈಗ ತೆಗೆದುಕೊಳ್ಳುವ ರಿಸಲ್ಟಿಗೂ ಈಗ ಬರುವ ರಿಸಲ್ಟಿಗೂ ಅದು ಉನ್ನತವಾದಂಥ ಒಂದು ರಿಸಲ್ಟೇ ಬರ್ತದೆ. ಇದು ನಮಗೆ ಎಷ್ಟು ಸೀಟಿಗೆ ಸ್ಪರ್ಧಿಸಿದ್ದೀವಿ ಅನ್ನುವಂಥದ್ದು ಲೋಕಸಭಾ ಚುನಾವಣೆಯಲ್ಲಿ ಮುಖ್ಯ ಅಲ್ಲ, ನಾವು ಎಷ್ಟು ಸೀಟ್ ಗೆಲ್ತೀವಿ ಅನ್ನೋದು ಮುಖ್ಯ. ಅದೇ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಎಷ್ಟು ವೋಟ್ ತಗೊಂತೀವಿ ಅನ್ನೋದು ಮುಖ್ಯ. ಇದು ನ್ಯಾಷನಲ್ ಇಶ್ಯೂಸ್ ಅನ್ನು ಪರಿಹಾರ ಮಾಡಲಿಕ್ಕೆ ನಡೆಯುವಂಥ ಒಂದು ಚುನಾವಣೆ, ದೇಶದ ಕಾನೂನನ್ನು ರಚನೆ ಮಾಡಲಿಕ್ಕೆ ನಡೆಯುವಂಥ ಒಂದು ಚುನಾವಣೆ. ಇಲ್ಲಿ ಚುನಾವಣೆಯಲ್ಲಿ ಗೆದ್ದಂಥ ಸಂಸದರು ಒಂದು right to making law, law making rights ಇರ್ತದೆ ಅವರಿಗೆ. ಆ ಒಂದು ಈ ಎಲ್ಲ ರೀತಿಯಲ್ಲಿ ನೋಡಿದಾಗ ಇಲ್ಲ, ನಾವು ಕಡಿಮೆ ಸೀಟಿಗೆ ಕಾನ್ಸಂಟ್ರೇಷನ್ ಮಾಡಿ ಆ ಸೀಟನ್ನು ಗೆದ್ದು BJPಗೆ ಅಥವಾ NDA ಪಕ್ಷದ ಮಿತ್ರ ಪಕ್ಷವಾಗಿದ್ದರಿಂದ NDA ಅಭ್ಯರ್ಥಿಗಳಿಗೆ ನಾವು ಹೆಚ್ಚಿನ ಒಂದು ಸಪೋರ್ಟ್ ಕೊಡೋದ್ರಿಂದ ದೇಶದಲ್ಲಿ ಒಂದು ಸ್ಥಿರ ಸರ್ಕಾರ ಬರಲಿಕ್ಕೆ ಆಗ್ತದೆ. ಇದರಿಂದ ದೇಶದ ಒಂದು ಸಮಗ್ರ ಅಭಿವೃದ್ಧಿ ಆಗ್ತದೆ ಅನ್ನುವಂಥ ದೃಷ್ಟಿಯಲ್ಲಿ ಇದು ಒಳ್ಳೆಯ ನಿರ್ಧಾರಣೆ ಅಂತ ಅನಿಸ್ತದೆ ನನಗೆ.
ಸರ್, ಈಗ ಲೋಕಸಭಾ ಚುನಾವಣೆಯ ನಂತರ JDS ಪಕ್ಷವೇ ಉಳಿಯೋದಿಲ್ಲ ಅನ್ನೋ ಅಭಿಪ್ರಾಯ ಸಾರ್ವಜನಿಕರಲ್ಲಿ ಕೆಲವರಲ್ಲಿ ಇದೆ.
ಇಲ್ಲ, ಹಿಂದೆನೂ ಸಹ ನಾವು ಭಾಳ ಹಿಂದೆನೂ ಸಹ 2004, 6 ಹೀಗೆ ಆ ಸಂದರ್ಭಗಳಲ್ಲೂ ಸಹಿತ ಇದೇ ಒಂದು ಥರದ ಒಪಿನಿಯನ್ಗಳನ್ನು ಆಗಿತ್ತು, ಪ್ರಚಾರ ಆಗಿತ್ತು. ಆದರೂ ಸಹಿತ ಎರಡಂಕೆ ದಾಟಲ್ಲ JDS ಅಂತ ಹೇಳಿ 2006 ಚುನಾವಣೆಯಲ್ಲಿ ಮೋಸ್ಟ್ಲಿ ಎರಡಂಕೆ ದಾಟೋದಿಲ್ಲ ಅಂತ ಎಲ್ಲ ಸಾಮಾನ್ಯವಾದ ಮೀಡಿಯಾಗಳಲ್ಲೂ ಪ್ರಚಾರವಾಗಿತ್ತು, ನಮ್ಮ ಎದುರಾಳಿಗಳು ಹೇಳ್ತಿದ್ರು. ಆದರೆ ಆ ಸಂದರ್ಭದಲ್ಲಿ ನಾವು ಹೆಚ್ಚಿನ ಸೀಟುಗಳನ್ನು ತೆಗೆದುಕೊಂಡು ಅಧಿಕಾರ ಹಿಡಿದಿದ್ದು. ಇವು ಯಾವತ್ತೂ ರಾಜಕೀಯ ಪಕ್ಷಗಳಲ್ಲಿ ಸೋಲು ಗೆಲುವು, ಮೇಲೆ ಕೆಳಗೆ, ಅಪ್ ಅಂಡ್ ಡೌನ್ಸ್ ಆಗ್ತದೆ. ಹಾಗಾಗಿ ಇದ್ರ ಬಗ್ಗೆ ನಮ್ಮ ವರಿಷ್ಠರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣ ಮೆಜಾರಿಟಿಯೊಂದಿಗೆ ಸರ್ಕಾರ ನಡೆಸುವಂಥ JDS ಪಕ್ಷ ಆಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಈಗ JDS ಪಕ್ಷ ಜಾತ್ಯತೀತ ನಿಲುವನ್ನ ಒಳಗೊಂಡಿರೋದು. ದೇವೇಗೌಡರು, ಕುಮಾರಸ್ವಾಮಿ ಎಲ್ಲರೂ ಕೂಡ ಈ ಸೆಕ್ಯುಲರ್ ಪಾರ್ಟಿಯ ಆಧಾರದ ಮೇಲೆ ಬಿಜೆಪಿನ ಟೀಕೆ ಮಾಡಿದವರು. ಈಗ JDS ಪಕ್ಷದ ಅಸ್ತಿತ್ವದ ಉಳಿವಿಗಾಗಿ ಬಿಜೆಪಿಯೊಂದಿಗೆ ಸಖ್ಯ ಮಾಡಿದ್ರು ಅಂತ ಅನ್ಸಲ್ವೇ?
ಇಲ್ಲ ಇಲ್ಲ, ಅದು ಆ ಥರ ಅಭಿಪ್ರಾಯ ತಪ್ಪು. ಯಾಕೆ ಅಂತ ಹೇಳಿದ್ರೆ, ನಾನು ಈ ಹಿಂದೆ ಮೊದಲೇ ಹೇಳಿದ್ದೆ, ದೇವೇಗೌಡರು ಯಾವುದೇ ಒಂದು ನಿರ್ಧಾರ ತೆಗೆದುಕೊಂಡ್ರು ಸಹ ಅದು ಭಾರತ ದೇಶದ ಸಂವಿಧಾನ ರಕ್ಷಣೆ ಬಗ್ಗೆ ಇರ್ಬೋದು, ಈ ದೇಶದ ಅಭಿವೃದ್ಧಿ ಬಗ್ಗೆ ಇರ್ಬೋದು, ಅಥವಾ ಈ ದೇಶದಲ್ಲಿರುವಂಥ ಪ್ರಜಾಪ್ರಭುತ್ವ ಉಳಿವಿಗಾಗಿರ್ಬೋದು, ಈ ಎಲ್ಲ ಕಾರಣಗಳಿಂದ ಈ ನಿರ್ಧಾರ ತೆಗೆದುಕೊಂಡಿದ್ದಾರೆ ವಿನಃ ನೀವು ಏನು ಕೇಳ್ತಿರಲ್ಲ ಆ ಪ್ರಶ್ನೆಗೆ ಈ ಅಲಯನ್ಸಿಗೂ ಸಂಬಂಧ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಪ್ರಜ್ಞಾವಂತ ಪ್ರಜೆ ಮತ ಹಾಕುವಾಗ before cast the vote he think about ಒಂದು ಪಕ್ಷ, ಇನ್ನೊಂದು ಅಭ್ಯರ್ಥಿ, ಇವು ಎರಡನ್ನೂ ಗಮನ ಅವನು ಯೋಚನೆ ಮಾಡ್ತಾನೆ. ಒಂದು ಪಕ್ಷದ ಬದ್ಧತೆ, ಪಕ್ಷದ ಸಿದ್ಧಾಂತ, ದೇಶದ ಅಭಿವೃದ್ಧಿ ಬಗ್ಗೆ ಆ ಪಕ್ಷಕ್ಕೆ ಇರುವ ದೃಷ್ಟಿಕೋನ, ಈ ಪಕ್ಷ, ಇವೆಲ್ಲವೂ ಬಹಳ ಮುಖ್ಯವಾಗಿದ್ದು. ಇನ್ನೊಂದು ಅಭ್ಯರ್ಥಿ, ಅಭ್ಯರ್ಥಿಗೆ ಇರುವ ಈ ದೇಶದ ಅಭಿವೃದ್ಧಿ ಬಗ್ಗೆ ಆ ಅಭ್ಯರ್ಥಿಗಿರುವಂಥ ದೂರದೃಷ್ಟಿ, ಇನ್ನೊಂದು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಗುಣ, ಇನ್ನೊಂದು ಅವನು ಸಮಗ್ರತೆಯನ್ನು ಕಾಪಾಡುವಂಥವನಾಗಿರಬೇಕು, ಈ ಸಂವಿಧಾನ ರಕ್ಷಣೆ ಮಾಡುವಂಥವನಾಗಿರಬೇಕು. ಒಂದು ಕಾನೂನನ್ನು ರಚನೆ ಮಾಡುವಂಥ ಸಂಸತ್ತಿಗೆ ಒಬ್ಬ ಅಭ್ಯರ್ಥಿಯನ್ನು ಗೆಲ್ಲಿಸಿ ಕಳಿಸ್ತೀವಿ ಅಂದರೆ ಪ್ರಜ್ಞಾವಂತ ಮತದಾರರು ಸಹ ಯೋಚನೆ ಮಾಡಿ ಮತ ಹಾಕ್ತಾರೆ.
ರಾಮಸ್ವಾಮಿ ಅವರೇ, ಒಂದು ಕಾಲದಲ್ಲಿ JDS ಪಕ್ಷ ಪ್ರತಿಭಾವಂತ ರಾಜಕಾರಣಿಗಳನ್ನು ತಯಾರು ಮಾಡುವ ಕಾರ್ಖಾನೆ ಅಂತ ಹೆಸರಾಗಿತ್ತು. ದೇವೇಗೌಡರ ಕುಟುಂಬ ಪ್ರೇಮ ಈಗ ಅವ್ರ ಪಕ್ಷವನ್ನ ದುರ್ಬಲಗೊಳಿಸ್ತಾ ಇದೆಯಾ?
ಹಾಗೆ ತಿಳ್ಕೊಳಕ್ಕೆ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಈ ಪಕ್ಷದಲ್ಲಿ ನಾಯಕರ ಧ್ರುವೀಕರಣ ಎಲ್ಲ ಪಕ್ಷದಲ್ಲಿ ಇದೆ. SM Krishna ಅಂಥವರು ಸಹ ತಮ್ಮ ಕೊನೆಯ ಸಂದರ್ಭದಲ್ಲಿ ತೆಗೆದುಕೊಂಡ ನಿರ್ಧಾರಗಳು, ಆ ನಂತರದಲ್ಲಿ ಒಂದು ಕಾಲದಲ್ಲಿ ಅಂತ ಹೇಳೋಕ್ಕಾಗಲ್ಲ, ಈಗಲೂ ಸಹ ನಮ್ಮ ಪಕ್ಷದಲ್ಲಿರುವಂಥವ್ರು ಕೆಲವರು ಬೇರೆ ಪಕ್ಷಕ್ಕೆ ಹೋಗ್ತಾರೆ, ಬೇರೆ ಪಕ್ಷದಲ್ಲಿರೋರು ನಮ್ಮ ಪಕ್ಷಕ್ಕೆ ಬರ್ತಾರೆ. ಹಾಗಂತ ಹೇಳಿ ಈ ಧ್ರುವೀಕರಣ ನಮ್ಮ ಪಕ್ಷದಲ್ಲಿದ್ದವರು ಸ್ವಲ್ಪ ಜಾಸ್ತಿ ಇರ್ಬೋದು, ಬಿಟ್ರೆ ಎಲ್ಲ ಪಕ್ಷದಲ್ಲೂ ಇದ್ದಾರೆ. ಇವತ್ತು BJPಯಲ್ಲಿ ಎಷ್ಟೋ ಜನ ಇದ್ದವರು ಕಾಂಗ್ರೆಸ್ಸಿಗೆ ಹೋಗಿದ್ದಾರೆ, ಕಾಂಗ್ರೆಸ್ನಲ್ಲಿದ್ದವರು BJP ಬಂದಿದ್ದಾರೆ. ಹಾಗಾಗಿ ಇದನ್ನು ನಾವು ಆ ಥರದಲ್ಲಿ ಅರ್ಥೈಸಕ್ಕೆ ಬರುವುದಿಲ್ಲ ಅಂತ ನನ್ನ ಅನಿಸಿಕೆ.
ತೀರ್ಥಹಳ್ಳಿ ಮಟ್ಟಿಗೆ ಕೇಳೋದಾದ್ರೆ ನಿಮ್ಮನ್ನ, JDSನ ಬೇಸ್ ಇದೆಯಾ?
JDSನ ಮತದಾರರಿದ್ದಾರೆ ಇಲ್ಲಿ. ನಮ್ಮಲ್ಲಿ ಸ್ಥಿರ ನಾಯಕತ್ವ ಇಲ್ದಿದ್ರಿಂದ ಅವ್ರನ್ನೆಲ್ಲ ಒಟ್ಟು ಮಾಡಿ ನಾವು ಕರೆದಾಗ ಬರದೇ ಇರ್ಬೋದು. ಕಾರ್ಯಕರ್ತರು ಮುಖಂಡರಿಗೆ ಮತ್ತು ಈ ತೀರ್ಥಹಳ್ಳಿಯ ನಡೆಯುವಂಥ ಕೆಲವು ಕಾರ್ಯಕ್ರಮಗಳಿಗೆ ಬರದೇ ಇರ್ಬೋದು. ಆದರೆ ನಮ್ಮಲ್ಲಿ ಮತದಾರರಿದ್ದಾರೆ. ಯಾಕಂತೇಳಿದ್ರೆ ಈ ಈ ಹಿಂದಿನ ಚುನಾವಣೆ 40,000ದ ಮೇಲೆ ನಮ್ಮ JDS ಮತ ಬಂದಿತ್ತು. ಅದಕ್ಕಿಂತ ಹಿಂದೆ 20-22 ಸಾವಿರ ಮತ ಬಂದಿತ್ತು. ಅಂದರೆ ಈ ಮತ ಕೊಡುವ ಮನಸ್ಸಿಲ್ದವರು ಎಷ್ಟೇ ದೊಡ್ಡ ಅಭ್ಯರ್ಥಿ ಅಂತ ನಿಲ್ಲಿಸಿದ್ರು ಸಹಿತ ಅವರು ಮತ ಕೊಡಲ್ಲ. JDSನ ಅಭಿಮಾನಿಗಳಾಗಿದ್ದರಿಂದ, ದೇವೇಗೌಡ ಕುಮಾರಸ್ವಾಮಿಯ ಅಭಿಮಾನಿಗಳಾಗಿದ್ದರಿಂದ ಮತ್ತು ದೇವೇಗೌಡರು ಕುಮಾರಸ್ವಾಮಿಯವರ ರೈತಪರ ಹೋರಾಟ, ರೈತಪರ ಚಳುವಳಿ, ರೈತಪರ ನಿಲುವು ಇದೆಯಲ್ಲ, ಅದನ್ನು ನಮ್ಮ ತೀರ್ಥಹಳ್ಳಿಯ ಮತದಾರರು ಬೆಂಬಲಿಸ್ತಾರೆ. ಆದರೆ ಸ್ಥಿರ ನಾಯಕತ್ವ ಇಲ್ಲದ್ರಿಂದ ಸ್ವಲ್ಪ ಸಂಘಟನೆಯಲ್ಲಿ ನಾವು ವೀಕಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ JDSನ ಸಂಘಟನೆ ಸಂಪೂರ್ಣವಾಗಿ ಬಲವರ್ಧನೆಗೊಳ್ತದಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಇದುವರೆಗೂ ಮೇದೊಳಗಿ ರಾಮಸ್ವಾಮಿ ಅವರು BJP ಅಭ್ಯರ್ಥಿ BY Raghavendra ಅವರು ಗೆಲುವು ಸಾಧಿಸೇ ಸಾಧಿಸ್ತಾರೆ ಅನ್ನೋ ಅಭಿಪ್ರಾಯವನ್ನು
ಹೆಚ್ಚಿನ ಅಂತರದಲ್ಲಿ
ಗೆಲುವು ಸಾಧಿಸ್ತಾರೆ ಅನ್ನೋ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ಅವರಿಗೆ ಧನ್ಯವಾದಗಳು. ಜೊತೆಲಿ ಇದೇ ಮೇ ತಿಂಗಳ 7ನೇ ತಾರೀಕು ನಡೆಯುವ ಚುನಾವಣೆಯಲ್ಲಿ ಎಲ್ಲ ಮತದಾರರು ಮತ ಚಲಾಯಿಸುವುದರ ಮೂಲಕ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಬೇಕು ಅಂತ ಹೇಳಿ ನಮ್ಮ ಚಾನೆಲ್ನ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತೇನೆ. ನಮಸ್ಕಾರ.